ನೀವು ಕುಂದಾಪುರಕ್ಕೆ ಬಂದಿದ್ದೀರಿ, ಮಾತಾಡಲು ನಿರ್ಬಂಧ ಹಾಕೋತೀರಾ ಹೇಗೆ?
ಒಂದು ಕುಂದಾಪುರ ನನಗೆ ಹೊಸತಾಗಿರುವಂಥ ಪ್ರದೇಶ ಏನಲ್ಲ. ನನಗೆ ಯಾರೂ ನಿರ್ಬಂಧ ಹಾಕಿ ನಾನು ಬಿಡೋದಿಲ್ಲ, ನಾನು ಒಳಗೆ ಸೇರ್ಸೋದಿಲ್ಲ ಅಂತ ಹೇಳಿದ್ರೆ ನಾನು ಇನ್ನೂ ಹೆಚ್ಚು ಉತ್ಸಾಹದಿಂದ ಆ ಜಾಗಗಳಿಗೆ ಬರ್ತೀನಿ. ಈ ಹಿಂದೆ ನಮ್ಗೆಲ್ರಿಗೂ ಗೊತ್ತಿದೆ, ಪ್ರಿಯಾಂಕ್ ಖರ್ಗೆ ಅವರು ನನ್ನನ್ನು ಚಿತ್ತಾಪುರಕ್ಕೆ ಹೋಗದಂತೆ ತಡೆಯುವಂತ ಪ್ರಯತ್ನ ಮಾಡಿದ್ರು. ನಾನು ಕೋರ್ಟಿಗೆ ಹೋಗಿ ಅನುಮತಿನ ತೆಗೆದುಕೊಂಡು ಬಂದು ಚಿತ್ತಾಪುರಕ್ಕೆ ಹೋಗಿ ಭಾಷಣ ಮಾಡಿ ಬಂದಿರೋದು ಎಲ್ರಿಗೂ ಗೊತ್ತಿರುವಂತ ಸಂಗತಿ. ನನ್ನನ್ನು MB ಪಾಟೀಲ್ರು ಸ್ವಲ್ಪ ಕೆಟ್ಟದಾಗಿ ನಿಂದಿಸುವಂತ ಪ್ರಯತ್ನ ಮಾಡಿದಾಗ MB ಪಾಟೀಲ್ರ ಬಬಲೇಶ್ವರಕ್ಕೆ ಹೋಗಿ ನಾನು ಮಾತಾಡಿ ಬಂದಿದ್ದೆ. ನನ್ನ ಕುರಿತಂತೆ ತುಂಬಾ ಹಗುರವಾಗಿ ಮಾತನಾಡಿದಾಗ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಅವರ ಸ್ಥಳಕ್ಕೆ ಹೋಗಿ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ನಾನು ಮಾತನಾಡಿ ಬಂದಿದ್ದೀನಿ. ಯಾಕೆ ಇವನ್ನೆಲ್ಲ ಹೇಳ್ತೀನಿ ಅಂತಂದ್ರೆ, ನನ್ನನ್ನು ತಡೆಯುವಂತ ಪ್ರಯತ್ನ ಮಾಡಿದಾಗ ನಾನು ಹೆಚ್ಚು ಉತ್ಸಾಹದಿಂದ ಅಲ್ಲಿ ಭಾಗವಹಿಸ್ತೀನಿ. ನಮ್ಮ ಕಾರ್ಯಕರ್ತರಿಗೂ ಅದು ಬಹಳ ಅಗತ್ಯ. ಯಾಕೆ ಅಂತಂದ್ರೆ, ಎಲ್ಲಿ ತಡೆಯುವಂತ ಪ್ರಯತ್ನ ಮಾಡಿದಾಗ ನಾವು ಹೋಗ್ಲಿಲ್ಲ ಅಂತಂದ್ರೆ ಅದು ಉಳಿದ ಕಾರ್ಯಕರ್ತರಿಗೆ ಆತಂಕವನ್ನ ಉಂಟು ಮಾಡುತ್ತೆ. ನಾನು ಆ ತರದ ಆತಂಕವನ್ನ ಹಿಂದೂ ಸಮಾಜದಲ್ಲಿ ಅಥವಾ ಒಟ್ಟಾರೆ ಭಾರತೀಯ ಸಮಾಜದಲ್ಲಿ ಯಾವತ್ತೂ ಉಂಟಾಗ್ಲಿಕ್ಕೆ ಬಿಡಬೇಕು ಅಂತ ಭಾವಿಸುವನಲ್ಲದೆ ಇರೋದ್ರಿಂದ ನಾನು ಖಂಡಿತವಾಗಿಯೂ ಕುಂದಾಪುರದಲ್ಲಿ ಇದ್ದೀನಿ ಮತ್ತು ಕುಂದಾಪುರದಲ್ಲಿ ಇವತ್ತಿನ ಸಂಜೆ ಕಾರ್ಯಕ್ರಮ ಆಗುತ್ತೆ. ಮತ್ತು ಅವರ ಎಲ್ಲ ನಿಯಮಗಳು ಕೂಡ ನನಗೇನು ಹೊಸ ನಿಯಮಗಳೇನಲ್ಲ, ನಾನು ಆ ನಿಯಮಗಳಿಗೆ ತಕ್ಕಂತೆ ಯಾವತ್ತೂ ಇದ್ದೀನಿ. ಯಾವುದು ಪ್ರಜಾಪ್ರಭುತ್ವಕ್ಕೆ ಸೂಕ್ತವಾದಕ್ಕೋ ಅದಕ್ಕೆ ತಕ್ಕಂತೆ ಬದುಕಿರೋ ನಾನು. ಆದ್ರೆ ಒಂದು ನಿಯಮ ಮಾತ್ರ ಅವ್ರು ಹೇಳಿದ್ದಾರೆ, ರಾಜಕೀಯ ಮಾತನಾಡಬಾರ್ದು, ರಾಜಕೀಯ ವ್ಯಕ್ತಿಗಳ ತೇಜೋವಧೆ ಮಾಡಬಾರ್ದು. ನಾನು ಅನವಶ್ಯಕವಾದ ತೇಜೋವಧೆ ಯಾವತ್ತೂ ಮಾಡಲಿಲ್ಲ. ಆದ್ರೆ ರಾಜಕೀಯವನ್ನ ಇವತ್ತು ಮಾತಾಡಿಯೇ ಮಾತಾಡ್ತೇನೆ. ರಾಜಕೀಯ ಇಲ್ಲದೆ ನೀವು ನಮ್ಮ ಅಖಂಡ ಭಾರತದ ಕುರಿತಂತೆ ಮಾತನಾಡೋದು ಸಾಧ್ಯ ಇಲ್ಲ ಎನ್ನುವ ಕಾಮನ್ ಸೆನ್ಸ್ ಪೊಲೀಸರಿಗೆ ಅಥವಾ ನೋಟಿಸ್ ಅನ್ನು ಬರೆದವರಿಗಿದ್ದಿದ್ರೆ ಈ ತರ ಬರೀತಿರ್ಲಿಲ್ಲ ಅಂತ ಅನ್ಸತ್ತೆ.
ಸರ್, ನೆಹರು ಫ್ಯಾಮಿಲಿ, ಗಾಂಧಿ ಫ್ಯಾಮಿಲಿ ಮಾತಾಡಬಾರ್ದು ಅಂತಾರ ಇದರ ಅರ್ಥ?
ಅವರ ಉದ್ದೇಶ ಇರೋದು Congress ಸಿನ ಬಗ್ಗೆ ನಾನೇನು ಮಾತನಾಡಬಾರದು ಅಂತ. ನಾನು Congress ಸಿನ ಬಗ್ಗೆ ಮಾತಾಡಿದ್ರೆ ಅಫ್ಕೋರ್ಸ್ ಈ ದೇಶದಲ್ಲಿ ಅವರೇ ಹೇಳ್ಕೊಳ್ತಾರಲ್ಲ, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದವರು ಅವರು ಅಂತ. ಆದ್ರೆ ಮುಂದಿನ 65 ವರ್ಷಗಳ ಕಾಲ ದೇಶವನ್ನು ರೂಲ್ ಮಾಡಿದವರು ಅವರೇ ಅಲ್ವಾ? ಈ 65 ವರ್ಷಗಳ ಅವಧಿಯಲ್ಲಿ ದೇಶದಲ್ಲಾಗಿರುವಂತ ಎಲ್ಲ ಅಪಸವ್ಯಗಳ ಜವಾಬ್ದಾರಿಯನ್ನು ಅವರೇ ಹೊರಬೇಕಾಗಿದೆ. ಸೊ ಹೀಗಾಗಿ ಎಲ್ಲ ವಿಚಾರಗಳನ್ನು ಹೇಳೋಣ, ಯಾರ್ಯಾರ ತಪ್ಪು ಎಲ್ಲೆಲ್ಲಿದೆಯೋ ಆ ತಪ್ಪುಗಳನ್ನ ಸಮಾಜದ ಮುಂದೆ ಇಟ್ಟು ಸಮಾಜ ಅದನ್ನು ನಿಶ್ಚಯ ಮಾಡಬೇಕು. ಅದನ್ನು ನಿಶ್ಚಯ ಮಾಡೋ ನಾನೂ ಅಲ್ಲ, ನೀವು ಅಲ್ಲ. ಸಮಾಜ ಅದನ್ನು ಕೇಳಿದ ನಂತರ ಅದರ ತಥ್ಯಗಳನ್ನ, ತೂಕಗಳನ್ನ ಅಳೆದು ಯಾವುದು ಸರಿ ಯಾವ್ದು ತಪ್ಪು ಅಂತ ಆಲೋಚನೆ ಮಾಡುತ್ತೆ. ಸೊ ಹೀಗಾಗಿ ನಾನಂತೂ ಅದ್ರ ಬಗ್ಗೆ ಹೇಳಲಿಕ್ಕೆ ಹೊರಡೋನಿದ್ದೀನಿ. ಆದ್ರೆ ಸರ್ಕಾರ ಅದಕ್ಕೆ ಏನೇನು ರಿಯಾಕ್ಷನರಿ ಥಾಟ್ಸ್ ಅನ್ನು ಆಲೋಚನೆ ಮಾಡುತ್ತೋ ಸರ್ಕಾರ ಮಾಡಬಹುದು ಅಂತ.
ಅಂದರೆ ನಿಮ್ಗೊಂದು ಲಗಾಮ್ ಹಾಕಬೇಕು ಅಂತನಾ ರಾಜ್ಯದಲ್ಲಿ?
ಈ ಹಿಂದಿನಿಂದಲೂ ಕೂಡ ಹೆದರಿಸುವಂತ ಪ್ರಕ್ರಿಯೆ ತುಂಬಾ ಜೋರಾಗಿ ನಡೀತಿದೆ. ಇದೆಲ್ಲವೂ ಶುರು ಮಾಡಿದ್ದು ಪ್ರಿಯಾಂಕ್ ಖರ್ಗೆ. ಪ್ರಿಯಾಂಕ್ ಖರ್ಗೆ ಟ್ವೀಟ್ ವಾರಿಗೆ ನನ್ನ ಜೊತೆ ಬಂದರು. ನನ್ನ ಕುರಿತಂತೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳುವಂತ ಪ್ರಯತ್ನ ಮಾಡಿದ್ರು. ನಾನು ಯಾವ ಕಾರ್ಯಕ್ರಮಗಳಿಗೆ, ಅಧಿಕೃತವಾದ ಕಾರ್ಯಕ್ರಮಗಳಿಗೆ ಹೋಗ್ತೀನಿ, ಆ ಕಾರ್ಯಕ್ರಮಗಳಲ್ಲಿ ನನಗೆ ಎಷ್ಟು ಸಂಭಾವನೆ ಕೊಡ್ತಾರೆ ಅನ್ನೋದನ್ನು ಕೂಡ ತೆಗೆಸುವಂತ ಪ್ರಯತ್ನವನ್ನ ಅವರು ಅಧಿಕೃತವಾಗಿ ಮಾಡಿದ್ರು. ಎಲ್ಲ ಕಡೆ ಮುಖಭಂಗ ಆಯಿತು ಅವರಿಗೆ. ಆನಂತರ ಅವರು ಟ್ವೀಟ್ಗೆ ರಿಪ್ಲೈ ಮಾಡೋದನ್ನು ಕೂಡ ಬಿಟ್ಟು ಮುಚ್ಚಿಟ್ಕೊಳ್ಳುವಂತ ಸ್ಥಿತಿ ಬಂತು. ಅದಾದ ನಂತರ Congress ಹಂತ ಹಂತವಾಗಿ ನನಗೊಂದು ಚೌಕಟ್ಟು ಹಾಕುವಂತ ಪ್ರಯತ್ನ ಮಾಡ್ತಿದೆ. ಯಾಕೆ ಅಂತಂದ್ರೆ ಅವರು ಸುತ್ತಲೂ ಇರುವಂತ ಜನ Congress ಸಿಗೆ ಅದನ್ನೇ ಹೇಳ್ತಿದ್ದಾರೆ, 2 ವರ್ಷ ಕಳಿತು, ಇನ್ನು ಚಕ್ರವರ್ತಿಯನ್ನ ನಾವು ಬಾಯಿ ಮುಚ್ಚಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ. ಎಲ್ಲರನ್ನೂ ಬಾಯಿ ಮುಚ್ಚಿಸುವ ರೂಢಿ ಇಟ್ಕೊಂಡಿರುವಂತ Congress ಸಿಗೆ ನನ್ನ ಕುರಿತಂತೆಯೂ ಹಾಗೆ ಮಾಡಬೇಕು ಅನ್ನುವಂತ ಅಪೇಕ್ಷೆ ಇದೆ. ಅವ್ರ ಪ್ರಯತ್ನ ಅವ್ರು ಮಾಡ್ಲಿ, ಬಾಬಾ ಸಾಹೇಬರನ್ನ ಮುಂದಿಟ್ಕೊಂಡು ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೀವಿ.
Lakshmi Hebbalkar ಹೇಳ್ತಾರೆ ನೀವು.
Lakshmi Hebbalkar ರ ಮಾತುಗಳನ್ನ ನಾನು ತುಂಬಾ ಬಾರಿ ಕೇಳಿದ್ದೀನಿ. ತೀರಾ ಇತ್ತೀಚೆಗೆ ರಿಪೀಟೆಡ್ ಟೆಲಿಕಾಸ್ಟ್ ಕ್ರಿಕೆಟ್ ಮ್ಯಾಚ್ ಅನ್ನ ಅದನ್ನೇ ಸತ್ಯ ಅನ್ಕೊಂಡು ಪಾಪ ರಾತ್ರಿ ಇಡೀ ನಿದ್ದೆ ಕಳ್ಕೊಂಡು ನೋಡಿದ ಹೆಣ್ಣು ಮಗಳಿಗೆ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬಾ ಕಾಲ ಬೇಕು. ಆದ್ರೆ ಅವರು ಉಡುಪಿಯ ಈ ಜಾಗಕ್ಕೆ ಬಂದಿದ್ದಾರೆ. ಉಡುಪಿಯ ಉಸ್ತುವಾರಿ ಸಚಿವರು 2 ವರ್ಷಗಳಲ್ಲಿ 8 ಬಾರಿ ಉಡುಪಿಗೆ ಕಾಟಾಚಾರಕ್ಕೆ ಬಂದು ಹೋಗಿದ್ದಾರೆ. ಒಂದು ಪೈಸಾ ಅನುದಾನ ಇದುವರೆಗೂ ಉಡುಪಿಗೆ ಬರಲಿಲ್ಲ. ಉಡುಪಿಗೆ ಪ್ರವಾಹ ಬಂದೋಯ್ತು, ಪ್ರವಾಹಕ್ಕೆ ಕೊಡಬೇಕಾಗಿರುವಂತ ಪ್ರತಿಫಲವನ್ನ ಇನ್ನೂ ಅವರಿಂದ ಕೊಡಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಎರಡನೇ KPD meeting ಆಗಿದೆ, ಡೆವಲಪ್ಮೆಂಟ್ ಮೀಟಿಂಗ್ ಎರಡನೇ ಮೀಟಿಂಗ್ ಆಗಿದೆ. ಅದರಲ್ಲೂ ಮೊದಲನೇದು ಸ್ವತಃ CMA ತಗೊಂಡಿದ್ದು. 2 ವರ್ಷಗಳಲ್ಲಿ ಒಂದೇ ಒಂದು ಮೀಟಿಂಗ್ ನೀವು ತೆಗೆದುಕೊಳ್ತಾ ಇರೋದು ಅಂದ್ರೆ ಇವ್ರು ಎಷ್ಟರ ಮಟ್ಟಿಗೆ ತಮ್ಮ ಕಾರ್ಯದಲ್ಲಿ ನಿರ್ಲಜ್ಜರಾಗಿದ್ದಾರೆ ಅಂತಂದ್ರೆ, ತಾವು ಮಾಡಬೇಕಾಗಿರುವ ಕೆಲಸವನ್ನ ಬಿಟ್ಟು ಇನ್ನು ಉಳಿದಿದ್ದೆಲ್ಲದರಲ್ಲೂ ಮೂಗು ತೂರಿಸುವಂತ ಪ್ರಯತ್ನವನ್ನ ಅವ್ರು ಮಾಡ್ತಾರೆ. ಅವ್ರು ನನಗೆ ಮಾತನಾಡ್ತಾ ಅವ್ರು ಹೇಳಿದ್ದಾರೆ, ಚಕ್ರವರ್ತಿ ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳನ್ನ ಬಾಯಿ ಬಿಟ್ರೆ ಮಾತನಾಡ್ತಾರೆ ಅನ್ನುವಂಥ ಪ್ರಯತ್ನವನ್ನು ಅವ್ರು ಮಾಡಿರ್ಬೇಕಾದ್ರೆ ಅವರೇ ತಿಳ್ಕೊಳ್ಬೇಕು. ಅವ್ರು ಇರುವಂತ ಕ್ಷೇತ್ರದಲ್ಲಿ ಬಹುಪಾಲು ಹಿಂದೂಗಳಿದ್ದಾರೆ. ಅದು ಮರಾಠ ಭಾಗದ ಅಥವಾ ತಮ್ಮಂತಾವು ಮರಾಠರು ಅಂತ ಕರ್ಕೊಳ್ಳುವಂತ ಅನೇಕ ಹಿಂದೂಗಳು ಅವರೇ ಹೋಗಿ ಅವ್ರ ಮುಂದೆ ಬೆಳಗಾವಿಯಲ್ಲಿ ಅವರು ಮರಾಠಿಯಲ್ಲಿ ಮಾತನಾಡಿ ಬರ್ತಾರೆ. ಆ ತರದ ಕಟ್ಟರ್ ಹಿಂದೂಗಳಿದ್ದಾರೆ. ಅವ್ರ ಎದುರುಗಡೆ ನೀವು ಈ ತರ ತುಚ್ಛವಾಗಿ ರಾಮಾಯಣ, ಮಹಾಭಾರತ ಮತ್ತು ಭಗವದ್ಗೀತೆಗಳ ಕುರಿತಂತೆ ಈ ತರದ ಟೋನ್ ಅಲ್ಲಿ ಮಾತನಾಡೋದಿದೆಯಲ್ಲ, ಇದು ಡೆಫಿನೆಟ್ಲಿ ನಿಮ್ಮ ವೋಟರ್ಸ್ ನೋಡ್ತಿರ್ತಾರೆ ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೊಂಡ್ರೆ ಸಾಕು ಅಂತ ಹೇಳಿ.
ಜಿಲ್ಲೆಯಲ್ಲಿ ಮಳೆ ಆಗ್ತಾಯಿದೆ.
ಒಳ್ಳೆ ಮಳೆಯಾಗಿದೆ, ಸ್ವಲ್ಪ ಹಾನಿನೂ ಆಗಿದೆ.
ಅದು
ಕೆಲವೊಂದು ಪ್ರದೇಶ.
ವಾಡಿಕೆಗಿನ್ನ ಜಾಸ್ತಿ ಈ ವರ್ಷ ಮಳೆ ಆಗುವಂಥ ಎಲ್ಲ ಲಕ್ಷಣಗಳಿದ್ದಾವೆ. ಮಳೆಯ ಒಂದು ಅವಾಂತರವನ್ನು ಕಂಟ್ರೋಲ್ ಮಾಡಲಿಕ್ಕೆ ಮುಂಜಾಗ್ರತೆ ಕ್ರಮವಾಗಿ ಈಗಲೇ ನಾನು ಹೋದ ತಿಂಗಳು ಬಂದು ಮೀಟಿಂಗನ್ನು ಮಾಡಿ ಮುಂಜಾಗ್ರತೆ ಕ್ರಮವನ್ನು ನಾವು ತೆಗೆದುಕೊಂಡಿದ್ದೀವಿ. ಸೊ ಹೋದ ಬಾರಿ ನಾವು ಕಂಪೇರ್ ಮಾಡಿದ್ರೆ, ಅಜ್ಜಕ್ಕಿನ ಹಿಂದಿನ ವರ್ಷವನ್ನು ಕಂಪೇರ್ ಮಾಡಿದ್ರೆ ಈ ಬಾರಿ ನಾವು ಮಳೆಯನ್ನು ಎದುರಿಸಲಿಕ್ಕೆ ಸರ್ವಸನ್ನದ್ಧ ಆಗಿದ್ದೀವಿ. ಉಡುಪಿ ಜಿಲ್ಲೆಯಲ್ಲಿ ಒಟ್ಟಾರೆಯಾಗಿ ಮಳೆ ಯಾವುದೇ ಪ್ರಮಾಣದಲ್ಲಿ ಬಂದರೂ ಕೂಡ ಅದನ್ನು ಎದುರಿಸಲಿಕ್ಕೆ ಜಿಲ್ಲಾ ಆಡಳಿತ ಸರ್ವಸನ್ನದ್ಧವಾಗಿದೆ.
ಇದು ಒಂದು ಪೊಲಿಟಿಕಲ್ ಡೆವಲಪ್ಮೆಂಟ್. ನಿನ್ನೆ ಕ್ಯಾಬಿನೆಟ್ನಲ್ಲಿ ಇದರ ಬಗ್ಗೆ ತುಂಬ ಚರ್ಚೆ ಆಗ್ತಾ ಇದೆ. 5% ಏರಿಸಿದ್ದಾರೆ ವಸತಿಯಲ್ಲಿ, 5% ಅಲ್ಪಸಂಖ್ಯಾತರಿಗೆ ಏರಿಸಿದ ಬಗ್ಗೆ ಸಾಕಷ್ಟು ಆಕ್ಷೇಪ ಕೇಳಿ ಬರ್ತಾ ಇದೆ BJP ಅವರು.
ಯಾವುದು
ಬಟ್ ಅದು ಕೇಂದ್ರದ್ದು ಅಂತೇಳಿ ನಿಮ್ಮ ಕಡೆಯಿಂದ ಸಮರ್ಥನೆಯೂ ಬಂದಿದೆ.
ಖಂಡಿತವಾಗ್ಲೂ ಅದು ಕೇಂದ್ರ ಸರ್ಕಾರದಿಂದ ಆಗಿರೋದು, ಅದು ನಮ್ಮದಲ್ಲ. ನಮ್ಮ ಕ್ಯಾಬಿನೆಟ್ನಲ್ಲಿ ನಾವು ಒಪ್ಪಿಗೆಯನ್ನು ಕೊಟ್ಟಿದ್ದೀವಿ. ಆದರೂ ಕೇಂದ್ರ ಸರ್ಕಾರದಿಂದ ಏನು ಒಂದು ಆರ್ಡರ್ ಆಗಿ ಬಂದಿತ್ತು, ಅದನ್ನು ನಾವು ಪಾಲನೆ ಮಾಡಿದ್ದೀವಿ ಅಷ್ಟೆ.
ಬಟ್ ರಾಜ್ಯ ನಾಯಕರು ಹೋರಾಟ ಮಾಡ್ತೇವೆ ಹೇಗೆ ಅಂತೆಲ್ಲ ಹೇಳ್ತಾ ಇದ್ದಾರಲ್ಲ BJP.
ನೋಡಿ, ಯಾವತ್ತಿದ್ರೂ BJPಯವರು ಮೊಸರಲ್ಲಿ ಕಲ್ಲನ್ನು ಹುಡುಕುವಂಥ ಕೆಲಸವನ್ನು ಮಾಡ್ತಾರೆ. ಅವ್ರಿಗೆ ರಾಜಕಾರಣ ಮಾಡಲಿಕ್ಕೆ ಬೇರೆ ವಿಚಾರಗಳು ಉಳಿದಿಲ್ಲ. ಮೊದಲು ಗ್ಯಾರಂಟಿಯನ್ನು ಟೀಕೆ ಮಾಡಿದರು, ಗ್ಯಾರಂಟಿ ಅನುಷ್ಠಾನ ಆಗೋದಿಲ್ಲ ಅಂತ ಹೇಳಿದ್ರು. Congress ಸರ್ಕಾರ 136 ಸೀಟ್ಗಳನ್ನು ಗೆದ್ಕೊಂಡು ಬಂದರೂ ಕೂಡ ಈ ಸರ್ಕಾರ 6 ತಿಂಗಳ ಉಳಿಯೋದಿಲ್ಲ ಅಂತ ಹೇಳಿದರು. ಜನರ ಭಾವನೆಗಳ ಜೊತೆ ಆಟ ಆಡುವಂಥ BJPಯವ್ರಿಗೆ ಬೇರೆ ಮಾತನಾಡಲಿಕ್ಕೆ ಏನೂ ಉಳಿದಿಲ್ಲ. ಸೊ ಸುಮ್ಮನೆ ಒಂದು ಜನರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಈ ರೀತಿಯಾದಂಥ ಹುಚ್ಚಾಟಗಳನ್ನು ಅವ್ರು ಮಾಡ್ತಾ ಇರ್ತಾರೆ.
ಇವತ್ತು ಪತ್ರಿಕೆಯಲ್ಲಿ ತಾವು ಗಮನಿಸಿರ್ಬೋದು, BR Patil ಜಮೀರ್ ಖಾನ್ ಅವರ PA ಜೊತೆ ಮಾತಾಡಿರೋದು ಆಡಿಯೋ ನಮ್ಮ ಸರ್ಕಾರದಲ್ಲೇ ಹೀಗೆ ಆಗ್ತಾ ಇದೆ ಹೇಳಲಿಕ್ಕೆ ಮುಜುಗರ ಆಗ್ತದೆ, ವಸತಿಗೋಸ್ಕರ ಹಣ ಕೊಡಬೇಕಾದ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ದಾರೆ ಹಿರಿಯ ಸಚಿವರು.
ನೋಡಿ, BR ಪಾಟೀಲರು ಹಿರಿಯ ಶಾಸಕರು. ನಾನು ನಿನ್ನೆ ರಾತ್ರಿ ಉಡುಪಿಗೆ ಬಂದಿದ್ದೀನಿ. ನಾನು ಅದು ಏನು ಬಂದಿದೆ ಅಂತ ನಾನೇನು ಗಮನಿಸಿಲ್ಲ. ಈಗ ತಾವು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀರಾ. ನಾನು ಅವ್ರ ಹತ್ರ ಮಾತಾಡಿ ನಿಮ್ಮ ಎದುರುಗಡೆ ಉತ್ತರವನ್ನು ಕೊಡ್ತೀನಿ.
Chakravarti Sulibele ಇವತ್ತು ಕುಂದಾಪುರದಲ್ಲಿ ಇರ್ತಾರೆ, ಇವತ್ತಿನ 3 ದಿನ. NSU ಅವರು ಅದಕ್ಕೆ ಅವಕಾಶ ಕೊಡಬಾರದು ಅಂತೇಳಿ ಮನವಿ ಕೊಟ್ಟಿದ್ರು ಪೊಲೀಸ್ ಇಲಾಖೆಗೆ. ಪೊಲೀಸ್ ಇಲಾಖೆ ನೋಟಿಸ್ ಕೊಟ್ಟಿದೆ, ಕೆಲವು ನಿರ್ಬಂಧಗಳನ್ನು ಹೇರಿದೆ. ಬಟ್ ಅದಕ್ಕೆ ಅವರದ್ದು ಆಕ್ಷೇಪ ಇದೆ, ವಾಕ್ ಸ್ವಾತಂತ್ರ್ಯ ಇಲ್ವಾ ನಮಗೆ, ರಾಜಕೀಯ ಮಾತಾಡೋದು ಯಾವಾಗದಿಂದ ಕರ್ನಾಟಕದಲ್ಲಿ ರದ್ದಾಯಿತು ಅಂತ ಹೇಳಿ.
Chakravarti Sulibele ಅವರು ಸುಳ್ಳಿನ ಚಕ್ರವರ್ತಿಯವರು. ಅವ್ರು ಬಾಯಿ ತೆಗೆದ್ರೆ ಅವರು ರಾಮಾಯಣ ಅಂತ ಹೇಳ್ತಾರೆ, ಭಗವದ್ಗೀತೆ ಅಂತ ಹೇಳ್ತಾರೆ, ಮಹಾಭಾರತ ಅಂತ ಹೇಳ್ತಾರೆ. ಆದರೆ ಅವ್ರು ಬಾಯಿ ತೆಗೆದ್ರೆ ಅವ್ರು ಸುಳ್ಳನ್ನೇ ಎಷ್ಟು ಯಾವ ಪ್ರಮಾಣದಲ್ಲಿ ಮಾತನಾಡ್ತಾರಂತ ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ಗುರ್ತು. ಅವರು ಹೇಳ್ತಾರಲ್ಲ, ಕಪ್ಪಗಿರೋದನ್ನ ಬೆಳೆದ್ ಮಾಡೋದ್ರಲ್ಲಿ, ಬೆಳಗ್ಗೆ ಇರೋದನ್ನ ಕಪ್ಪಗೆ ಮಾಡೋದ್ರಲ್ಲಿ ಬಹಳಷ್ಟು ನಿಸ್ಸೀಮರು. ವಾಕ್ ಸ್ವಾತಂತ್ರ್ಯನೂ ಇದೆ, ಎಲ್ಲ ಸ್ವಾತಂತ್ರ್ಯ, ಎಲ್ಲ ತರನಾದಂಥ ಸ್ವಾತಂತ್ರ್ಯ Congress ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ, ಇಡೀ ದೇಶದ ಇತಿಹಾಸದಲ್ಲಿ ಸಂವಿಧಾನಕ ಬದ್ಧತೆಯನ್ನು, ಸಂವಿಧಾನವನ್ನು ಎತ್ತಿ ಹಿಡಿಯುವಂಥ ಕೆಲಸ ಯಾರಾದರೂ ಮಾಡಿದ್ರೆ ಅದು Congress ಪಕ್ಷದವರು. ನಾವು Chakravarti Sulibele ಅವರಿಂದ ಏನು ಪಾಠ ಕೇಳಬೇಕಾಗಿಲ್ಲ. ಹೌದು, ಅವರು 3 ದಿನದ ಪ್ರವಾಸ ನಮ್ಮ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ಇದೆ ಅಂತ ನನಗೆ ನಿನ್ನೆ ನಮ್ಮ SP ಅವ್ರ ಗಮನಕ್ಕೆ ತಂದಿದ್ದಾರೆ. ಅವರು ಖಂಡಿತವಾಗ್ಲೂ ಅವರು ತಮ್ಮ ಪ್ರವಾಸವನ್ನು ಮಾಡಲಿ. ಆದರೆ ಕೋಮು ಸೌಹಾರ್ದತೆ, ದ್ವೇಷದ ಭಾಷಣ, ಸುಳ್ಳು ಬಿತ್ತೋದನ್ನು, ವಿಷ ಬೀಜವನ್ನು ಬಿತ್ತೋದನ್ನು ಅವ್ರು ಮಾಡಬಾರ್ದು. ಯಾಕಂತಂದರೆ ಉಡುಪಿ ಜಿಲ್ಲೆಯ ಜನ ಶಾಂತಿ ಪ್ರಿಯರು ಅಂತ ಹೇಳಲಿಕ್ಕೆ ಬಯಸ್ತಾರೆ.
ಅದೇ ರೀತಿ ಕೋಮು ನಿಗ್ರಹ ಪಡೆಗೆ ಈಗ ಉಡುಪಿಯ ಶಾಸಕರೆಲ್ಲರೂ ಕೂಡ ವಿರೋಧವನ್ನು ವ್ಯಕ್ತಪಡಿಸಿರುವಂಥದ್ದು, ಅದನ್ನು ನಾವು ಒಪ್ಪೋದಿಲ್ಲ ಅಂತ ಹೇಳಿ.
ಒಂದು ಕಡೆ ಕೋಮುವಾದವನ್ನು ಪ್ರಚೋದನೆಯನ್ನು ಮಾಡಿಕೊಂಡು ನಾವು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ, ಇನ್ನೊಂದು ಕೋಮು ವಿಗ್ರಹ ದಳಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಈ ಕಾಂಟ್ರಡಿಕ್ಟರಿ ಮನೋಭಾವನೆ BJPಯ ಶಾಸಕರನ್ನ ನೋಡಿದ್ರೆ ಅವರ ಮನಸ್ಥಿತಿ ಏನು ಅನ್ನೋದನ್ನ ಉಡುಪಿಯ ಮಹಾಜನತೆ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ.
BJPಯಲ್ಲಿ ಈಗ ಒಂದು ಬಹಿರಂಗ ಒಂದು ಅಸಮಾಧಾನ ವ್ಯಕ್ತವಾಗಿರುವಂಥದ್ದು.
ಉಡುಪಿ ಜಿಲ್ಲೆ BJPಯಲ್ಲಿ ಅಸಮಾಧಾನ ಸ್ಫೋಟಗೊಂಡಿದೆ. ಈಗ ಒಬ್ಬರು ಅಧ್ಯಕ್ಷರ ಅಧಿಕಾರ ಕಳ್ಕೊಂಡಿದ್ದಾರೆ, ಕಳ್ಕೊಳ್ಳುವಾಗ ನನ್ನನ್ನು ಕಿತ್ತಾಕಿದ್ದಾರೆ ಅಂತ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ.
ಇದು ಟೋಟಲಿ BJPಗೆ ಸಂಬಂಧಪಟ್ಟಂಥ ಅವರ ಆಂತರಿಕ ವಿಷಯ, ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋದು ಸಮಂಜಸ ಅಲ್ಲ ಅಂತ ಹೇಳಿ.